ಅವರಲ್ಲಿ ಒಂದು ಗುಣ ಏನಿತ್ತು ಅಂದರೆ ತಂದೆಯವ್ರಿಗೆ ಆಡಿಯನ್ಸ್ ಪಲ್ಸ್ ಅಂದರೆ ಜನ ಏನನ್ನು ಇಷ್ಟಪಡ್ತಾರೆ ಅನ್ನೋದು ತುಂಬ ಚೆನ್ನಾಗಿ ಕರಗತವಾಗಿತ್ತು. ಕಾರಣ ಏನಂದರೆ ನಾಟಕದಲ್ಲಿ ಬೆಳೆದು ಬಂದ ವಾತಾವರಣ, ಅವರು ಸ್ಟೇಜ್ ಮೇಲೆ ಏನು ನಿಂತ್ಕೊಂಡು ಆ್ಯಕ್ಟ್ ಮಾಡ್ತಿದ್ರು ಅದ್ರ ರಿಯಾಕ್ಷನ್ ಇಮ್ಮಿಡಿಯೇಟಾಗಿ ಆಡಿಯನ್ಸಲ್ಲಿ ನೋಡ್ತಾಯಿದ್ರು. ಸಿನಿಮಾಗಳಲ್ಲಿ ಹಾಗಲ್ಲ, ಯಾಕಂದ್ರೆ ಇವರೆಲ್ಲ ಇರ್ತಾರೆ, ಪರದೆ ಮೇಲೆ ಚಿತ್ರ ಬರ್ತಿರುತ್ತೆ, ಎಂಜಾಯ್ ಮಾಡ್ತಾಯಿದ್ರು. ಸೊ ಆ ಪಲ್ಸ್ ಚೆನ್ನಾಗಿ ಗೊತ್ತಿದ್ದರಿಂದ ಒಬ್ಬ ನಿರ್ದೇಶಕರು ಬಂದು ಸೀನ್ನ ಎಕ್ಸ್ಪ್ಲೈನ್ ಮಾಡಿದ್ರೆ ಯಾರ್ಯಾರು ಅವತ್ತಿನ ದಿವಸ ಆ ಸೀನಲ್ಲಿ ಆ್ಯಕ್ಟ್ ಮಾಡ್ತಾರೆ, ಮೇಕಪ್ ರೂಮಲ್ಲಿ ಕೂತ್ಕೊಂಡು ಅವರವರೇ ಅವ್ರವ್ರ ಭಾಗಗಳನ್ನ ಡೈಲಾಗ್ಗಳನ್ನ ಡಿವೈಡ್ ಮಾಡ್ಕೊಂಡು ಆ ಕಾಮಿಡಿ ಪಂಚಸ್ಸು ಹೇಗೆ, ನಾನು ಈ ಎಕ್ಸ್ಪ್ರೆಷನ್ ಕೊಡ್ತೀನಿ, ನೀನು ಈ ಎಕ್ಸ್ಪ್ರೆಷನ್ ಕೊಡು ಅಂತ ಅವತ್ತಿನ ದಿವಸಗಳಲ್ಲಿ ಸೆಟ್ ಮಾಡ್ಕೊಂಡು ಆ ಸೀನ್ಗಳಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ರು.
ಹ್ಮ್ ಹ್ಮ್. ಸೂಪರ್.
ಸೊ ಈಗ ಏನಾಗಿದೆ ಅಂದರೆ ಈ ಕ್ಯಾರವನ್ ಅನ್ನೋ ಒಂದು ಸಂಸ್ಕೃತಿ ಬಂದು ಯಾವ ಕಲಾವಿದರು ಮಿಂಗಲ್ ಆಗಲ್ಲ.
ಹೌದೌದು.
ಅವತ್ತಿಗೆ ಒಬ್ಬ ನಿರ್ದೇಶಕನಿಗೆ ಒಬ್ಬ ಕಂಟಿನ್ಯೂಟಿ ಬರ್ಕೊಳ್ಳೋಕೆ ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ಅಂತ ಕರೆಯೋರು, ಡೈಲಾಗ್ ಕೊಟ್ಟು ಏನು ಸೀನ್ ತೆಗಿತಿದ್ದೀವಿ ಅಂತ ಎಕ್ಸ್ಪ್ಲೈನ್ ಮಾಡೋನಿಗೆ ಒಬ್ಬ ಅಸೋಸಿಯೇಟ್ ಅಂತ ಕರೆಯೋರು, ಪ್ರೋಗ್ರಾಮಿಂಗ್ ಎಲ್ಲ ಆತ ಹಾಕ್ಕೊಡ್ತಾಯಿದ್ರು ನಿರ್ದೇಶಕನಿಗೆ. ಅದು ಬಿಟ್ಟು ಕ್ಲ್ಯಾಪ್ ಹೊಡಿಯೋದಕ್ಕೆ ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರಾಗಿ ಇಟ್ಕೊಳ್ಳೋರು. ಸಾಮಾನ್ಯವಾಗಿ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಏನಂದರೆ ಕ್ಲ್ಯಾಪ್, ಅದು ನೀವು ನೋಡಿದಿರಲ್ಲ ನನಗೆ ಗೊತ್ತಿಲ್ಲ, ಕ್ಲ್ಯಾಪ್ ಅನ್ನೋದು ಒಂದು ನಮ್ಮಲ್ಲಿ ಇರುತ್ತೆ, ಅಂದರೆ ನಾವು ಚಪ್ಪಾಳೆಗೂ ಕ್ಲ್ಯಾಪ್ ಅಂತ ಹೇಳ್ತೀವಿ.
ಹಾಂ. ಹೌದೌದು.
ಸೊ ಒಂದು ಬೋರ್ಡು,
ಯಾ.
ಸೊ ಸ್ಟಾರ್ಟ್ ಕ್ಯಾಮ್ರಾ ಅಂತ ಒಬ್ಬ ನಿರ್ದೇಶಕ ಹೇಳಿದ ಮೇಲೆ ಕ್ಲ್ಯಾಪ್ ಅಂತ ಹೇಳೋರು. ನೆಕ್ಸ್ಟು ಕ್ಲ್ಯಾಪ್ ಅಂದರೆ ಅದು ಸೀನ್ ನಂಬರು, ಶಾರ್ಟ್ ನಂಬರು ಎಲ್ಲ ಇರ್ತಿತ್ತು, ಅವ್ರು ಅದನ್ನು ಟಪ್ ಅಂತ ಹೊಡೆಯೋರು. ಸೊ ಅದಾದಮೇಲೆ ಡೈರೆಕ್ಟ್ರು ಅವನು ಕ್ಲ್ಯಾಪ್ ಹೊಡೆದು ಕ್ಯಾಮ್ರಾಯಿಂದ ಆಚೆ ಹೋದ್ಮೇಲೆ ಆ್ಯಕ್ಷನ್ ಅಂತ ಹೇಳ್ತಾ ಇದ್ದಂಥ ಪದ್ಧತಿ ಅರ್ಲಿ 70ಸಲ್ಲಿತ್ತು.
ಓಕೆ.
ಅದು ಯಾತಕ್ಕೆ ಆ ಕ್ಲ್ಯಾಪ್ ಅನ್ನೋದು ಇತ್ತು ಅಂದರೆ, ಒಬ್ಬ ಎಡಿಟ್ರ್ ಆದವನಿಗೆ ಶಾರ್ಟ್ನ ಸಿಂಕ್ ಮಾಡಬೇಕು ಅಂದರೆ ಫಸ್ಟ್ ಆ ಕ್ಲ್ಯಾಪ್ ಸೌಂಡನ್ನ ಸಿಂಕ್ ಮಾಡಿದ್ರೆ ಎಂಡ್ ಆಫ್ the ಶಾರ್ಟ್ವರೆಗೂ ಆ ಸೌಂಡ್ ಆ್ಯಕ್ಯುರೇಟಾಗಿರೋದು.
ಹೌದೌದು.
ಸೊ ಹೋಗ್ತಾ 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 ಏನಾಯ್ತು, ಆ ಕ್ಲ್ಯಾಪ್ ಅನ್ನೋದನ್ನು ಬರೀ ಕ್ಲ್ಯಾಪ್ ಬೋರ್ಡ್ ಮಾತ್ರ ಉಳೀತು. Editing purpose shot number, scene number ಇವೆಲ್ಲ ಬರೀ ಕ್ಯಾಮ್ರಾಕ್ಕೆ ಶೋ ಮಾಡ್ತಿದ್ರು. ಅದು ಒಂದು 4 ಫ್ರೇಮ್ ಅವರು ತೆಗಿತಾಯಿದ್ರು, ಅದಾದಮೇಲೆ ಡೈರೆಕ್ಟಾಗಿ ಶಾರ್ಟ್ ತೆಗಿತಾಯಿದ್ರು. ಸೊ ಈ ಡೇಸನ್ನು ನೋಡ್ತಾಯಿದ್ದೆ. ಆ ಕ್ಲ್ಯಾಪು ಮತ್ತು ಮಿಚೋಲ್ ಕ್ಯಾಮ್ರಾನಲ್ಲಿ ಯಾಕೆ ಶೂಟ್ ಮಾಡ್ತಿದ್ರು ಅಂದರೆ because of ವಾಯ್ಸ್ನ ರೀಡಬ್ ಮಾಡೋದನ್ನು ಅವಾಯ್ಡ್ ಮಾಡ್ತಾಯಿದ್ರು. ಇಂಡೋರ್ ಶೂಟಿಂಗ್ ಮಾಡ್ತಿದ್ದಾಗ ಸೈಲೆಂಟಾಗಿರೋದು, ಸೊ ಡೈರೆಕ್ಟ್ ರೆಕಾರ್ಡ್ ಮಾಡೋರು ಒಂದು ಟೈಮ್ನಲ್ಲಿ. ಸೊ ಆ ಡೈರೆಕ್ಟ್ ರೆಕಾರ್ಡ್ ಮಾಡ್ತಾ ಇದ್ದಂಥ ಕಾಲ ಬೇರೆ ಇತ್ತು. ಅದಾದ ಮೇಲೆ ಔಟ್ಡೋರ್ ಇಂಟ್ರಡಕ್ಷನ್ ಸ್ಟಾರ್ಟ್ ಆಯಿತು ಚಿತ್ರರಂಗದ. ನಾನು ಹೇಳ್ತೆ ಬೆಳವಣಿಗೆ ಬಗ್ಗೆ ಮಾತಾಡ್ತಾ ಇದ್ದೀನಿ ಈಗ. ಸೊ ಏರಿಫ್ಲೆಕ್ಸ್ ಕ್ಯಾಮ್ರಾ ಅಂತ ಬಂತು. ಅದು ಬಂದ ಮೇಲೆ ಔಟ್ಡೋರ್ನಲ್ಲಿ ಶೂಟಿಂಗ್ ಮಾಡೋದಕ್ಕೆ ಅನುಕೂಲವಾಗಿತ್ತದು, ಸ್ಮಾಲ್ ಕ್ಯಾಮ್ರಾ ಅದು.
ಮಿಚುವಲ್ ಕ್ಯಾಮ್ರಾ ಬಂದು it's A hefty, ಅದು ತುಂಬ ದೊಡ್ಡದಿತ್ತು. ಅದನ್ನೆಲ್ಲ ಔಟ್ಡೋರ್ನಲ್ಲಿ ಕಮ್ಮಿ ಶೂಟಿಂಗ್ ಮಾಡ್ತಾಯಿದ್ದಿದ್ದು. ಅದಾದಮೇಲೆ ಎಲ್ಲ ಪಿಕ್ಚರು ರೀಡಬ್ಬಿಂಗ್ ಸ್ಟಾರ್ಟ್ ಆಯಿತು. ಒಂದೊಂದು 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 ಕಾಲ ಬದಲಾಗ್ತಾ ಆಗ್ತಾ ಈಗ ನಾವು ಡಿಜಿಟಲ್ ಬಂದು ನಿಂತಿದ್ದೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.